ಹಾಯ್ ಹಲೋ ನಮಸ್ಕಾರ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡ್ರಿ. ಯಾಕೋ ಕತೆಗಳು ಅಷ್ಟು ವ್ಯೂಸ್ ಇಲ್ಲ ಇಲ್ರಿ. ಕತೆಗಳು ಮಾಡಾಕ ಬೇಜಾರು ಅನ್ಸ್ಬಿಟ್ಟತ್ರಿ. ವ್ಯೂಸ್ ಎಲ್ಲ ಕಷ್ಟಪಟ್ಟು ವಿಡಿಯೋಸ್ ಮಾಡ್ತಿರ್ತವಿ. ನಿಮ್ಮದು ಪ್ರೀತಿ ಪ್ರೋತ್ಸಾಹ ನಮ್ಮ ಚಾನಲ್ ಮೇಲೆ, ನಮ್ಮ Jyothi U K Stories ಮೇಲೆ ಇರಲಿ ಅಂತಂದು ಕೇಳ್ಕೊತೀನಿ ರೀ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡಾಕತ್ತಿರಲ್ರಿ, ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಭಾಳ ಜನ ನೋಡ್ತೀರಿ, ವಿಡಿಯೋಸ್ ಲೈಕ್ ಮಾಡಂಗಿಲ್ರಿ. ಕಮೆಂಟ್ ಮಾಡಿ ತಿಳಿಸಿರಿ ಕತೆಗಳು ಹೆಂಗೆ ಬರಾಕತ್ತವ ಅನ್ನೋದಾದ್ರೆ. ನೀವು ಒಂದೊಂದು ಕಮೆಂಟ್ಗೋಸ್ಕರನು ಕಾಯ್ತಿರ್ತಾವ್ರಿ. ಹಾಗಾಗಿ ಆಮೇಲೆ ಈಗ ಹೊಸ ಫೀಚರ್ ಬಂದತ್ ನೋಡ್ರಿ, ಹೈಪ್ ಅಂತಂದು. ಹೈಪ್ ಮಾಡೋದ್ರಿಂದ ನಮ್ಮ ಚಾನಲ್ ಸ್ವಲ್ಪ ಮಟ್ಟಿಗೆ ವ್ಯೂಸ್ ಬರ್ತೈತಿ ಅನ್ನೋದೊಂದ ರೀ. ದಯಮಾಡಿ ಹೈಪ್ ಮಾಡ್ತೀರಲ್ರಿ. ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಇವತ್ತಿನ ಕತೆನ ಪೂರ್ತಿಯಾಗಿ ನೋಡ್ರಿ, ಭಾಳ ಇಂಟ್ರೆಸ್ಟಿಂಗ್ ಐತಿ. ಇವ ಬಿಸಿಯವು ರೊಟ್ಟಿ ಮಾಡಾಕತ್ತಾನಿ. ಬಿಸಿ ಬಿಸಿಯವು ಮಜ್ಜಿಗೆ ಕಡಿತೇನವ ರೊಟ್ಟಿ ಮಾಡಿ. ಮೆಂತ್ಯ ಸೊಪ್ಪು ತೊಗೊಂಬಂದಿದ್ರ ಅತ್ತಿಯರು, ಇಲ್ಲೇ ಬಂದತ್ತಂತ ಮನೆ ಅಂತಲೇ ಮೆಂತ್ಯ ಸೊಪ್ಪು ತೊಗೊಂಡಾರ. ರೊಟ್ಟಿ ಇದು ಮಡ್ಕೆ ಕಾಳು ಪಲ್ಯ ಮಾಡೇನ್ ಬೇ, ಉಣ್ವಂತೆ ಅಂತ ಬಿಸಿಯವು ರೊಟ್ಟಿ. ಏ ಬ್ಯಾಡವಾ, ಇಟೊತ್ತಿಗೆ ಇನ್ನೇನು ಉಣ್ತಿದಿ? ಹಾಂ, ಇಟೊತ್ತಿಗೆ ಉಣ್ಣಂಗ ಇವ. ಇಲ್ಲಿ ತಗೋ, ಇನ್ನೊಂದು ಚವತ್ ನಿಂತು ಉಣ್ಣನಂತ ಓಟ್ರು ಅದಿಷ್ಟು ಮಾಡಿ ತೆಗೆದ್ಬಿಡು. ತಾಂಬ ಇಲ್ಲಿ, ತಟ್ಟರೆ ತಡ್ತಾನೆ ಲಗು ಲಗುನ. ಎಷ್ಟೊತ್ತಾತು? ಏಳ್ಸು ರೊಟ್ಟಿ ಬಡ್ದಿದಿ. ತಾಂಬ ಇಲ್ಲಿ, ನಾ ಮಾಡ್ತೇನೆ. ಎದ್ದು ಬಾ ನೀನಿತ್ತಾಗ. ಕಾಲು ಏನಕ್ಕೋ ಎಷ್ಟೋ ತನಕ ಕುಂತಿದಿ? ಹೇ ಬ್ಯಾಡ ಬೇ, ಈ ದಿನ ಇಷ್ಟ ಮಾಡೋದು ನಾವು ಹೊಲಕ್ಕೆ ಮತ್ತೆ ಕಟ್ಟಕ್ಕೆ ಬೇಕಾ ಬೇಕಲ್ಲ. ಹೊಲಕ್ಕೆ ಕಟ್ಟಿ ನಮಗೆ ಮತ್ತೆ ಉಣ್ಣಾಕ ಅಂದ್ರೆ ಬೇಕು. ಮತ್ತೆ ರೊಟ್ಟಿ ದಿನ ಒಂದು ಮೂವತ್ತು ಮೂವತ್ತೈದು ರೊಟ್ಟಿ ಅಕ್ಕಾವ ಬೇ, ಬೇಕಾ ಬೇಕು. ಮತ್ತೆ ಒಂದು ಇಪ್ಪತ್ತಂತ್ರ ಹೊಲಕ್ಕೆ ಕಟ್ತೇವೆ. ಇವರು ಹೊಲಕ್ಕೆ ಹೋಗಿರ್ತಾರ, ಮತ್ತು ಮಾವರು ಹೊಲಕ್ಕೆ ಹೋಗಿರ್ತಾರ. ನಾನು ನಮ್ಮ ಅತ್ತಿ ಈಗಂತೂ ಮಾಂಸ ಅದಾಳ. ಇವನು ಏನು ಮಂಜೆ ಬೆಳಕರತ್ಲೆ ಹೋಗಿರ್ತಾನ, ಮಧ್ಯಾಹ್ನ ಏನಾರು ತೊಗೊಂಡು ಹೋಗಿರ್ತಾನ ಅವ್ನು ರೊಟ್ಟಿ. ಅದನ್ನ ಮತ್ತೆ ನಡಿತೈತಿ ಒಂದು ಹತ್ತು ಹನ್ನೆರಡು ರೊಟ್ಟಿ. ಹೌದು ಬಿಡವ, ಹೊಲಕ್ಕೆ ಎಷ್ಟಾದ್ರೂ ಕಟ್ಟಿದ್ರೂ ರೊಟ್ಟಿ ಮಾಡಿ ಮಾಡ್ದಂಗೆ ಖಾಲಿ ಆಗಿರ್ತಾವ. ಹೊಲಕ್ಕೆ ಕಟ್ಟತ್ಲೆ ಎಷ್ಟೋ ತನಕ ಕುಂತು ಮಾಡೇವಿ ಅನ್ನಿಸ್ತದ ನೋಡಿ ರೊಟ್ಟಿನ. ಇದು ಮಜ್ಜಿಗೆ ಕಡಿಯೋದೇನು? ಹ್ಞೂ ಬೇ, ಕಡಿಬೇಕು. ಅದಕ್ಕೆ ಹಾಕಿಟ್ಟಾನ ಅದನ್ನ. ಬೆಣ್ಣೆ ತೆಗಿಬೇಕು ಅದನ್ನ. ಎಷ್ಟೋ ಯಾಕೊಂದು ದಿವಸ ಆತು ಬೆಣ್ಣೆನ ತೆಗ್ದಲ್ಲ, ಈಗಲೇ ನಾಲ್ಕೈದು ದಿವಸ ಆತು. ಕಡದ ಒಂದಿಟ್ಟು ಮಜ್ಜಿಗೆನಾರ ಹಂಗೆ ಒಂಚೂರು ಬಿಸಿಲು ಬೀಳಾಕತ್ತೈತೆ ನೋಡ್ಬೇಕು. ಥಂಡಿ ಕಮ್ಮಿ ಆಗೈತಿ. ಅಯ್ಯೋ ಬಿಸಿಲು ಐತವ, ಆದ್ರೆ ಇನ್ನು ಥಂಡಿ ಈಗ ಕಮ್ಮಿ ಆಗಂಗಿಲ್ಲ. ಇವ ಬ ಇದು ಬಂದುಣಿ ಬರ್ತೈತೆ ನೋಡು. ಬಂದುಣಿಗೆ ಬಂಡಿ ನಡುಕ್ತಾವಂತ, ಆ ನಮ್ನಿ ಬಿ ಥಂಡಿ ಬೀಳ್ತೈತಿನ. ಇನ್ನೂ ಒಂದು ಎಂಟು ದಿವ್ಸ ಹಿಂಗ ಇದು. ಆಮೇಲೆ ಹಂಗ ಉಣಿ ವ್ಯಾತ ಆದ್ಮೇಲೆ ಹಂಗ ಒಂಚೂರು ಥಂಡಿ ಕಮ್ಮಿ ಆಕಂತ ಬರ್ತೈತೆ ನೋಡು. ಹೌದ್ವಾ ಇವ, ಬೆಳಗ್ಗೆ ಎದ್ದು ಹೊರಗೆ ಹೋಗಂಗಿಲ್ಲ ನೋಡು ಇವ. ಇವ ಥಂಡಿ, ನಾವೊಂದು ಉಣಿ ಹಿಂಗೆ ಹಾಕೊಳಂಗಿಲ್ಲ ಏನಿಲ್ಲ. ಭಾರಿ ಥಂಡಿ ಬೀಳ್ತೈತೆ ಬೇ. ನಾ ಕಡಿತಿದ್ದೆ ಆಮೇಲೆ ಇಂದಾಗ ಇವಿಷ್ಟು ರೊಟ್ಟಿ ಮಾಡಿ ತೆಗೆದು. ಇಲ್ಲ ಮಾಡ ವೀಸ್ ಇನ್ನೊಂದು ನಾಲ್ಕೈದು ರೊಟ್ಟಿ ಕವನ ಬಡ ಬಡ ಮಾಡು. ಪಲ್ಯ ಆಗೈತೆ, ಮಾಡ್ಬೇಕ? ಹೆಚ್ಚು ಕೊಡ್ಲೆ ಉಳ್ಳಾಗಡ್ಡೆ ಅವನು? ಇಲ್ಲಿ ಬೆ, ಪಲ್ಯ ಮಾಡೀನಿ, ಆತ ಗಿಟ್ಟ ನಿಂದು ಕಳ್ಸೇನಿ. ಮಡ್ಕಿ ಕಾಳು ಇದ್ವಾ, ಇದು ಅಗಸಿ ಚಟ್ನಿ, ಇದು ಶೇಂಗಾ ಚಟ್ನಿ ಅದನ್ನು ಮಾಡೇನ್ ಬೇ ಮೊನ್ನೆ ಸಂಕ್ರಮಣಕ್ಕೆ, ಅದು ಐತಿ ಪುಡಿ ಚಟ್ನಿ, ಅದು ಪಲ್ಯ ಒಂಥರದ್ದು ಐತಿ. ಮತ್ತು ಈ ಹೊಲಕ್ಕೆ ಇದು ಮೆಂತ್ಯ ಸೊಪ್ಪು ಒಂದು ಐತೆ, ಎರಡು ಸೀಡು ಸಾಕು. ಹೊಲಕ್ಕೆ ಒಂದಿಟ್ಟು ಕಟ್ಟಿ ಪಚಡಿ ಮಾಡ್ದಂಗೆ ಮಾಡಿದೆ ಅಂದ್ರೆ ಸೌತೆಕಾಯಿ ಉಳ್ಳಾಗಡ್ಡಿ ಒಂದೀಟು ಎಣ್ಣೆ ಹಾಕಿ ಖಾರ ಪುಡಿ ಉಪ್ಪು ಅರಿಶಿನ ಪುಡಿ ಹಾಕಿ ಕಲಿಸ್ಬಿಟ್ಟೆ ಅಂದ್ರೆ ಪಚಡಿನೂ ಚಲೋ ಆಕತಿ. ಹೊಲಕ್ಕೆ ಒಯ್ತಾರ ಅಂತಟಗ ಉಳ್ದದ್ ಮನ್ಯಾಗ ಒಂದಿಟ್ಟು ನಾವು ತಿನ್ನಕ್ಕೆ ಬರ್ತೈತಿ ರೊಟ್ಟೆಗೆ ಹಾಕ್ಕೊಂಡು. ಹ್ಞೂ ಮಾನ್ಸ ಏನು ಮಾಡಕತ್ತಾಳ ಕಂಡ ಇಲ್ಲಿ ನೋಡಕ್ಕೆ ಬೆಳಗಿದ್ದನು. ಇಲ್ವಾ ಬಾಂಡೆ ಇದ್ವು ಒಂದು ನಾಲ್ಕು, ರಾತ್ರಿ ಉಂಡವು ಹಿಂದ ಐತ್ಲದ ಕತ್ಲಕತಿ ಅಂತಂದು ಲೈಟ್ ಒಂದು ಹೋಗ್ಬಿಟ್ಟತದು. ಹಂಗಾಗಿ ಇವ್ರು ಹಾಕಿ ಇಲ್ಲ ಲೈಟ್ ತೊಗೊಂಬಂದು ಕತ್ಲಕತ್ತಕ ಬ್ಯಾಡ ಇಟ್ಟದ್ನ ತಿಕ್ಕೋದು, ಬೆಳಗ್ಗೆ ನಾ ಎದ್ದಳತೆ ತಿಕ್ತಾನೆ ಬಿಡು ಬ್ಯಾಡ ಅಂತ ಅಂದ್ಲು. ಅದಕ್ಕೆ ಸುಮ್ಮನಾಗಿದ್ದೆ. ಎದ್ದು ಮಕೈಕ ತಕೊಂಡು ಬಾಂಡೆ ತಿಕ್ಕಾಕತ್ತಾಳಕಿನ. ಇಲ್ಲಿ ಬಂದ್ಮೇಲೆ ಎಷ್ಟು ಬದುಕು ಮಾಡಕತ್ತಾಳ ನೋಡು. ಹಾಂ, ಮನ್ಯಾಗ ಹ್ಞೂ ಅನ್ನೋ ಒಂದು ಅತ್ತಾಗಿನ ಕಡ್ಡಿ ತೆಗೆದಿತ್ತ ಇಡ್ತದಲ್ಲ. ಹ್ಞೂ ಎಷ್ಟು ಕೆಲಸ ಮಾಡ್ತಾಳೆ ಇಲ್ಲಿ ಮನ್ಯಾಗ. ನನಗೂ ಇಟ್ಟು ಆಸರ ಆದ್ಲು ಅಂದ್ರೆ ಎಷ್ಟು ನನಗೂ ಇದಾಕತಿ. ಒಟ್ಟ ಆಸರ ಆಗಂಗಿಲ್ಲ ಬಿಡು. ಯವ್ವ ಓದ ಓದವು ಬರೇ ಓದವು ಅಂತಾಳೆ ಯವ್ವ ನೋಡು. ಈಗ ಹೇಳೇನ್ ತಗೋ ನಾನು ಅವಾಗ ಒಂದಿಟ್ಟು ಆಸರಾಗು ರೊಟ್ಟಿ ಪಟ್ಟಿ ಮಾಡೋದು ಕಲ್ತಾಳ. ಹಂಗೆ ಒಂದೊಂದು ಒಂದೊಂದು ಮಾಡ್ತಿರ್ತಾಳ. ಲಾಸ್ಟಿಗೆ ಒಂದು ನಾಲ್ಕು ಬಿಟ್ಟು ಎದ್ದಿರ್ತಾನಲ್ಲ, ಯಾಕ ನಾ ಮಾಡ್ತಾನೆ ತೆಗಿ ಇಲ್ಲಿ ನೀನು ಬಿಟ್ಟು ಎದ್ದಾಳು ಅಂತಿರ್ತಾಳ, ಮಾಡ್ತಿರ್ತಾಳ. ಆಕಳದ್ದು ಚಾಕ್ರಿ ಎಲ್ಲ ಮಾಡ್ತಾಳೆ. ಅಕ್ಕಿ ಕಸ ಹೊಡೆಯೋದು, ಸಗಣಿ ಕಸ ಬೆಳೆಯೋದು, ವಾ ಆಕಳಕ್ಕೆ ನೀರಿಡೋದು, ಮೇವು ಹಾಕೋದು ಎಲ್ಲ ಮಾಡಕತ್ತಾಳ ನೋಡಿ ಇಲ್ಲಿ. ಯಾಕ ಬಂದ್ಲು ನೋಡು. ಆದ್ವಾ ಬಾಂಡೆ ಮನ್ಸ? ಹ್ಞೂನಕ್ಕ ಅದು ಬಾಂಡೆ ಹಿಂದೆ ಎಲ್ಲೇ ನೀರು ಎಳೆಯಕ್ಕೆ ಇಟ್ಟು ಬಂದಾನೆ, ಅದು ಪುಟ್ಟಿ ಸೋರ್ತತೆ. ಈ ಮತ್ತೆ ಅಡ್ಗೆ ಮನೆ ತುಂಬ ನೀರಕ್ಕ ಒಂದು ತೊಳೆದಲ್ಲೇ ಇಟ್ಟು ಬಂದನಕ್ಕ. ನೀರು ಇಳಿದ್ಮೇಲೆ ಒಂದು ಈಟ್ ಬಿಸಿಲೈತೆ ಒಣಕ್ಕೆ ಅಂತವಿ ತೊಗೊಂಬಂದು ಒಳಗಡೆ ಬರ್ತೈತಿ. ಎಷ್ಟು ಕೆಲಸ ಮಾಡ್ತಿ ಅಂತ ಇಲ್ಲಿ ನಿಮ್ಮ ಅಕ್ಕಗ ಮನ್ಯಾಗ ಒಂದು ಕೆಲಸ ತೆಗಿನ ಕಡ್ಡಿ ತೆಗೆದು ತಗಡಂಗಿಲ್ಲ ಬಿಡೋ ನೀನು. ಹಾಂ, ನಿಮ್ಮ ಅಕ್ಕ ಅನ್ನಕತ್ತಾಳ, ಅಯ್ಯೋ ಭಾರಿ ಬದುಕು ಮಾಡ್ತಾಳೆ ಬೇ ಮಾನ್ಸ ಅಂತಂದು. ಇವ ಇಪ್ಪಟ್ಟು ಮಾಡ್ತಾನೆ ತಗೋ. ಹ್ಞೂ ಇಪ್ಪಟ್ಟು ಕಲ್ತ ನಾನು ಹಂಗೆ ರೊಟ್ಟಿ ಮಾಡೋದು ಅಕ್ಕ ಕಲ್ಸ್ಯಾಳ, ರೊಟ್ಟಿ ಮಾಡ್ತಾನೆ. ಆಮೇಲೆ ಅಕ್ಕಿ ಕಸ ಹೊಡೆಯೋದು, ಇದು ಸಗಣಿ ಕಸ ಬಳಿಯೋದು, ಆಕಳಿಗೆ ಮೈ ತೊಳೆಯೋದು, ನೀರಿಡೋದು ಎಲ್ಲ ಕಲ್ತನ್ ಬೇ ನಾನು. ಈಗ ಒಂದು ತಿಂಗಳಾತು. ಹ್ಞೂ ಇಂಥವೆಲ್ಲ ಕೆಲಸ ಮಾಡಿದೆ ಅಂದ್ರೆ ನನಗೂ ಏಟ್ ಆಸರ ಆಕತ್ ಗೊತ್ತೇನು? ನೀನು ಹಂಗೆ ಕಾಲೇಜಿಗೆ ಹೋಗೋದು ಬರೋದು ಓದೋದು ಅದಾವ ಬೇ ಬರೇ ಓದವ ಬೇ ಅಂತಿದ್ದಿ. ಎಷ್ಟು ಕೆಲ್ಸಕ್ಕೆ ಹೋಗತ್ತೇನು ನನಗೂ ಮನ್ಯಾಗ ಹೊಲಕ್ಕೆ ಬುತ್ತಿ ಕಟ್ಟೋದು ಮಾಡೋದು ಇವ ಸಾಕು ಬೇಕಾಗತ್ ನೋಡು. ಕುಂದ್ರಿಸಿ ಕೂಳಾಕಾರ ಸಿಕ್ಕರೆ ಸಾಕಪ್ಪ ದೇವ್ರೇ ಅನಿಸ್ತದ ನನಗಂತೂ. ಈಗೇನಾತು ಇಲ್ಲಿರು, ನಾನೆಲ್ಲ ಕುಂದ್ರಿಸಿ ನಿನಗೆ ಒತ್ತೊತ್ತಿ ಗೊತ್ತೊತ್ತಿ ಉಣ್ಣಕ್ಕಾಗ್ತೀನಿ, ನೀ ಏನು ಚಿಂತೆ ಮಾಡಕ್ ಹೋಗ್ಬೇಡ. ಊರು ಅನ್ಬೇಡ, ಒಂದು ವಾರ ಸುಮ್ಮನೆ ಇರ್ಬೇಕು ನೋಡಿ ಇಲ್ಲಿ. ಹಂಗಂದ್ರೆ ಹೆಂಗವ, ಇಲ್ಲೇ ಇದ್ದಿ ಅಂದ್ರೆ ಅಲ್ಲಿ ಹೊಲ್ದಾಗ ಎಷ್ಟು ಕೆಲಸ ಅದ ಗೊತ್ತೇನು? ಇದನ್ನ ಭತ್ತ ಕೊಯ್ಯಕಚ್ಚಾರ ನಿಮ್ಮಪ್ಪ ಹೇಳ ಬಂದಾರ ಈಗ ಅಲ್ಲಿ. ಭಾಳ ಕೆಲಸ ಅದಾವ ಅಲ್ಲಿ, ಯವ್ವ ಹೇಳಕ್ ಬ್ಯಾಡ ಬಿಡು, ಅಷ್ಟು ಕೆಲಸ ಬಿದ್ದಾವು. ಆದ್ರೂ ಮತ್ತೆ ಈಕಿ ಒಂದು ಮಾಂಸ ಬಂದದ್ದಿಲ್ಲಲ್ಲ, ಈಕಿನೂ ಕರ್ಕೊಂಡು ನೀ ಮತ್ತೆ ನಿಮ್ಮ ಮಾವರ್ಗೆ ಒಂದು ಆರಾಮಿದ್ದಿಲ್ಲಲ್ಲ, ನೋಡ್ಕೊಂಡು ಕರ್ಕೊಂಡು ಹೋದ್ರ ಆತು ಅಂತಂದ ಎರಡು ಕೆಲ್ಸಕ್ಕವು ಅಂತಂದ ಬಂದ್ವಿ ನೋಡು. ಚಲೋ ಆಯ್ತು ಬಿಡಬೇ ಬಂದದ್ದು. ಅಕ್ಕ ಇಷ್ಟು ರೊಟ್ಟಿ ಮಾಡ್ತೇನೆ ಎದ್ದಳಕ್ಕ ನೀನು? ಇಲ್ಲ ಬೇಡ, ಇನ್ನೊಂದು ಎರಡು ಅದಾವು ಮಾಡಿ ತೆಗಿತೇನೆ ನಾನು. ಹ್ಞೂ ಏನವು ಈಸದವು ಇದು ಸೊಪ್ಪು ಬಿಡಿಸೋದು. ಹ್ಞೂನಕ್ಕ. ಜ್ಯೋತಿ, ಅದನ್ನ ಮಜ್ಜಿಗೆ ಕಡ್ದಾನಿ, ಬೆಣ್ಣೆ ಅದನ್ನ ಹಂಗ ಮ್ಯಾಲೆ ಬಂದತಿ. ಕೈ ಒಂದು ಈಟು ಹುಣ್ಸೆಹಣ್ಣಿನ ರಸ ಬೇಕತ್ತವ. ಹುಣ್ಸೆಹಣ್ಣು ಕೈ ಕಡ್ದೆ ಇಲ್ಲ ಬಿಡಬೆ, ನಾ ಈಗ ತೆಗಿತೇನೆ ಇದನ್ನ ರೊಟ್ಟಿ. ಅದನ್ನ ಮಾಡಿ ತೆಗೆದು ಹುಣ್ಸೆಹಣ್ಣಿನ ರಸ ಒಂದು ಈಟ್ ಕೈಗೆ ಹಚ್ಕೊಂಡು ತೆಗೆದೆ ಅಂದ್ರೆ ಬೆಣ್ಣೆ ಒಂದನಿ ಕೈಗೆ ಹತ್ತಂಗಿಲ್ಲ ಬಿಡು. ಹಂಗ ಹಗುರು ಕೆಲೆ ಬರ್ತೈತಿ. ನಾ ತೆಗೆದಿಟ್ಟು ಮಜ್ಜಿಗೆ ಇದು ಮಾಡ್ತಾನೆ ಬಿಡು, ಒಂದು ಪಾತ್ರೆಗೆ ಹಾಕಿಡ್ತಾನೆ ಅಂತ. ರೊಟ್ಟಿ ಬಿಸಿ ತಿನ್ಬೇ ಅಂದ್ರೆ ಒಲ್ಲೆ ಅಂತಿದ್ದೆ. ಏ ಬ್ಯಾಡವಾ ಇವ. ಹೌದು, ನಿಮ್ಮ ಮತ್ತೆ ಎಲ್ಲೋಗೈತಿ? ಅತ್ತಿಯರು ಇವರು ಪಾರಕರ್ ಅದಾರಲ್ಲ, ಇವ್ರು ಕೊ ಇದನ್ನ ಕೊಡ್ಬೇಕತ್ತ ಬಾ ನಮ್ದು. ಯಾವ ಅವತ್ತೊಮ್ಮೆ ಹಿಟ್ಟು ಇಸ್ಕೊಂಡು ಹೋಗಿದ್ರ, ಹಂಗಾಗಿ ಅವ್ರು ಮೊನ್ನೆ ಅತ್ತಿಯರು ಹುಡ್ಕಾಕತ್ತಿದ್ರ, ಅದು ಪಾರಕರ್ ಮನ್ಯಾಗ ಐತಲ್ಲ, ಲಕ್ಷ್ಯ ಆಗಿದ್ದಿಲ್ಲ ಅವ್ರಿಗೆ. ಅದಕ್ಕೆ ತಡೆಯವ ಹಂಗ ಅನ್ಕೊಂತ ಹೋಗಿ ಬರ್ತಾನೆ. ಆಕಿನ ಪಾರವ್ ಬರೋದೇ ಇಲ್ಲ ಬರೋದೇ ಇಲ್ಲ ಮನೆ ಅಂತೇಳಿ ಅಂತಾಳ. ಹಂಗ ಅಡ್ಡಾಡ್ಕೊತ ಹೋಗಿ ಇಸ್ಕೊಂಡ ಬಂದ್ಬಿಡ್ತಾನಂತ. ಮತ್ತು ಈಗ ಮನೆ ಒಂದು ಬೇರೆ ಕಡೆ ಮಾಡ್ಯಾರ್ಬೇಕೆ ಅವರು. ಇಲ್ಲೇ ಇದ್ರು ಮುಂಚೆ, ಇಲ್ಲೇ ಓಣ್ಯಾಗಿದ್ರು. ಅಲ್ಲಿ ಅವ್ರದ್ದು ಇದು ಇತ್ತು ಹಳೆ ಮನೆ, ಹಾಂ, ಹಂಗಾಗಿ ಅಲ್ಲೇ ಹೋಗ್ಯಾರ ಅವರು. ಇಷ್ಟು ದಿವ್ಸ ಇಲ್ಲೇ ಓಣ್ಯಾಗಿದ್ರಲ್ಲ, ಹಗ ಹಂಗ ಕೈಗೆ ಕಾಲಾಗ ಇರ್ತಿದ್ರು, ಹಂಗ ಇಸ್ಕೊಂಬರೋದು ಕೊಡೋದು ಮಾಡಕ್ಕೆ ಬರ್ತೈತೆ. ದೂರ ಆಗ್ಟ್ರೆ ಒಂಚೂರು ದೂರ ಆಗ್ಯಾರ, ಏನು ಭಾಳ ದೂರ ಇಲ್ಲ ಮನೆ, ಒಂಚೂರು ದೂರ ಐತೆ. ರೋಡ್ ತನಕ ಹೋಗ್ಬೇಕಲ್ಲ, ಬ್ಯಾಸರ ಆಕತ್ತ ಅಲ್ಲಿ ಹೋಗಾಕ. ಹುಡುಗರು ಹೋಗಿ ಮಂಜ ಇಸ್ಕೊಂಬ ಅಂದ್ ಇಸ್ಕೊಂಡ ಬರಂಗಿಲ್ಲ ಅವನು. ಇವ ಹೋಗಲ್ ಬೇ ನಾನಂತರು ಅಂತಾನೆ. ಹಂಗಾಗಿ ಹೋಗ್ಯಾರ ಅತ್ತಿಯರ. ಆದ್ವೇನು ರೊಟ್ಟಿ? ಹ್ಞೂ ಬೇ, ಅದು ನೋಡು. ಮತ್ತು ಇವ್ರು ಹೆಂಗದಾರ ಬೇ ಚಿಗವರು, ಇವರು ಕಮಲ ಚಿಗವರು, ಆಮೇಲೆ ನೇತ್ರ ಚಿಗವರು ಹೆಂಗದಾರ? ಈಕಿನ ಕರ್ಕೊಂಬರ್ಬೇಕಿಲ್ಲ ನೀನು ಲಕ್ಷ್ಮಿನ? ಅಯ್ಯೋ, ಎರಡು ಮೂರು ಸರಿ ಬಂದು ಬಂದು ಹೋಗ್ಯಾಳ. ಯಾವ ಅಕ್ಕಿನೂ ಬಂದಿಲ್ಲ, ದೊಡವ ಅಕ್ಕಿನೂ ಬಂದಿಲ್ಲ ಅಂತಂದು. ಇಲ್ವಾ ನಿಮ್ಮ ಅಕ್ಕ ಅಕ್ಕನ ದೊಡ್ಡ ಅಕ್ಕನ ಮನೆ ಸೇರ್ಬಿಟ್ಟ ನೋಡು, ಬರಕವಲ್ಲು. ನೀವನ ಚಿಗವ ದೊಡವ ಕರ್ಕೊಂಬ ಆಕಿನ, ಎಷ್ಟು ದಿವಸ ಆತು ನೋಡು ಅಕ್ಕ ಹೋಗಿ ಅಂತ ಅಂದ್ಲು. ಬಾ ಹೋಗಿ ಬರೋಣ ಅಂದೆ ನಾನು ಮೊನ್ನೆ. ಇಲ್ಲ ಅವ್ವ ಬೈತಾಳ ಕೆಲ್ಸದ ಮನ್ಯಾಗ ಅಂತ ಅಂದ್ಲ. ಮತ್ತೆ ಬಿಡು, ಮತ್ತೆ ಅವ್ರು ಕಳ್ಸಂಗಿಲ್ವ, ಈಗ ಕಳ್ಸಿದ್ರೆ ಚಲೋ ಹೇಳತ್ಲೆ, ಕಳ್ಸಂಗಿಲ್ಲ ಅವ್ರವ್ವ. ಮತ್ತು ಅದಕ್ಕೆ ನಾ ಕೇಳಕ್ಕೆ ಹೋಗ್ಲಿಲ್ವ. ಒಲ್ಲೆ ಚ ಅಕ್ಕಿನ ಅಂದ್ಲು, ಒಲ್ಲೆ ದೊಡವ ಅವು ಕಳ್ಸಂಗಿಲ್ಲ ಅಂತ ಅಂದ್ಲ. ಹೋಗ್ಲಿ ಬಿಡವ, ಪಾಪ ಅವ್ರವ್ರ ಮಕ್ಳು ಅವ್ರವ್ರ ಮನೆಗೆ ಇಟ್ಕೊಳ್ಳಿ. ಆರಾಮದಾಳಿಲ್ಲ ಪಾಪ, ಬರ್ತತ್ತದು. ಮುಂಚೆಲ್ಲ ಚಿಗವ ಭಾರಿ ಇದು ಮಾಡ್ತಾಳವ, ಕಳ್ಸಂಗ ಎಲ್ಲ. ಹೌದು ಏನ್ ಬೇ ಲಕ್ಷ್ಮಿ ಕೇಳಿಲ್ಲ, ಆರಾಮದಾಳ ಲಕ್ಷ್ಮಿ? ಇದೇ ಸಾಲಿಗೆ ಹೊಂಟಾಳನಲ್ಲ? ಹ್ಞೂ ಹೊಕ್ಕಾಳಲ್ಲ ಸಾಲಿಗೆ. ಅದಕ್ಕೆ ಇದಕ್ಕೆ ಪೆನ್ ಬೇಕಂದ್ರೆ, ಸೀಸ್ ಕಡ್ಡಿ ಬೇಕಂದ್ರೆ ಎಲ್ಲದಕ್ಕೂ ಬರ್ತದಲ್ಲ ನಿನ್ನ ಹತ್ರ. ಈಗ ನೀನಿಲ್ಲಲ್ಲ, ಅದಕ್ಕೆ ಬಂದು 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 ಹೊಕ್ಕಾಳ. ಹ್ಞೂ ಹೌದು ಬೇ. ಬ ಇದು ಬ್ಯಾಗ್ನಾಗಿತ್ತು ನೋಡು, ಒಂದು ಪೆನ್ ಕೊಡ್ಬೇಕಿಲ್ಲ ಆಕಿ ಕೇಳತ್ಲೆ. ಯವ್ವ, ನನಗೇನು ಗೊತ್ತದವು ನೀನು ಬುಕ್ ಪೆನ್ ಮತ್ತು ಅದು ಓತು ಇದು ಓತು ಅಂತಿ ಅಂತಂದು. ಇಲ್ವಾ ನಿಮ್ಮ ಅಕ್ಕ ಬಂದಾಗ ಇಸ್ಕೊಂಡು ಹೋಗು ಅಂತ ಅಂದೆ. ಹೋದ್ಲು ಬಂದು ಬಂದಾಗ. ಮತ್ತೆ ಕದನ್ನಿಟ್ಟಿ ಪಲ್ಯದ್ದು ಆಗ್ಲೇನ ಮಾಡಿಟ್ಟಿದ್ದಿ ಮತ್ತೆ ಇಲ್ವ? ಅದು ಆಗಲೇ ಖಾರೆ ಕುದಿ ಕುದ್ದಿತ್ತು ಒಂಚೂರು ರೊಟ್ಟಿ ಮಾಡಿ ತೆಗೆದು ಬಿಡೋಣ, ಇಂದಾಗ ಒಂಚೂರು ಬಿಸಿಗಿಟ್ಟು ಹಂಗೆ ಹಚ್ಚಿ ಹಚ್ಚಿ ಕೊಡಕ್ಕೆ ಬರ್ತೈತಿ ಅಂತಂದು. ಸ್ವಲ್ಪ ನೀರು ಐತೆ ತಡಿಬೇಕು, ಚೂರು ಗಟ್ಟಿ ಆಗಲಿ ಪಲ್ಯ ಉಣ್ಣಾಕ ಬರ್ತೈತಿ. ಈಗ ಇನ್ನು ಇಷ್ಟೊತ್ತಿಗೆ ಇನ್ನೇನು ಅಂತೀರಿ, ಇಂದಾಗ ಉಂಡ್ರಾತ್ ಬಾ ಒಂಚೂರು ನಡ್ಮನೆಗೆ ಹಂಗೆ ಕುಂದ್ರಾನ್.
ಹೌದಕ್ಕ, ಏನು ಈಗ ಒಂಬತ್ತಕ್ಕೈತಿ, ಇಟ್ಟತ್ತಿಗೆ ಏನು ಉಣ್ಣೋದು? ಅಕ್ಕ ಮಂಜು ಹೋದ್ನ ಸಾಲಿಗೆ? ಹ್ಞೂ ಹೋದ್ನವ ಸಾಲಿಗೆ. ನೋಡ್ರಿ ನಡಮನೆ ಒಂಚೂರು ಕುಂತ್ರಾತು, ಅತ್ತಿಯರು ಹೋಗಿ ಅವರು ಬರಲಿ, ಮತ್ತೆ ಓಟ್ರ ಕೂಡೆ ಉಣ್ಣಕ್ಕೆ ಬರ್ತೈತಿ. ಮತ್ತು ಹೊಲಕ್ಕೆ ಕಟ್ ಕಳಿಸ್ಬೇಕಿಲ್ಲ ಬುತ್ತಿನ? ನಿಮ್ಮ ಮಾವ ನಿಮ್ಮಪ್ಪನೂ ಹೋಗೈತಿ ಹೊಲಕ್ಕೆ, ಇವನು ಕೃಷ್ಣನೂ ಹೋಗ್ಯಾನ, ನಿಮ್ಮ ಮಾವ ಐತೆ ಹೋಗೈತೆ ಹೊಲಕ್ಕೆ? ಇಲ್ಲ ಬೇ, ಮಾವರು ಹೋಗ್ಯಾರ ಹೊಲಕ್ಕೆ. ಅವರು ಈ ಒಂದು ವಾರಂದ್ ವಾರ ಹೋಗಿದ್ದ ಇಲ್ಲ, ಬರೀ ಮನ್ಯಾಗ ಇದ್ರಲ್ಲ, ಈಗ ಅವರು ಹೋಗ್ಯಾರ. ನೋಡನ್ ತಡಿ, ಯಾರ ಸಿದ್ದಪ್ಪಜ್ಜ ಯಾರ ಬಂದ್ರು ಅಂದ್ರೆ ಅವ್ರ ಕೈ ಕೊಡಕ್ಕೆ ಕೊಟ್ಟು ಕಳ್ಸಕ್ಕೆ ಬರ್ತೈತಿ. ನಾಷ್ಟ ಉಪ್ಪಿಟ್ಟು ಮಾಡಿದ್ನೆಲ್ಲ ತಿಂದು ಹೋಗ್ಯಾರ, ಹೊಟ್ಟೆ ತುಂಬ ನಡೀತೈತಿ. ಹನ್ನೆರಡು ಗಂಟೆ ತನಕ ಏನು ಚಿಂತಿಲ್ಲ, ಏನು ಹೊಲ ಏನು ದೂರ ಇಲ್ಲ, ಯಾರ ಕೈಗಾರು ಕೊಟ್ಟು ಕಳ್ಸಿದ್ರು ಕೊಡ್ತಾರಲ್ಲಿ ಹೋಗೋರು. ಹ್ಞೂ ನಡೀವ. ಇದು ನಿನ್ನಿದು ಬುತ್ತಿ ಅದನ್ನು ಖಾಲಿ ಆತ ಕೊಡ್ಬೇಕಿತ್ತು ಓಣ್ಯಾಗ ಎಲ್ಲರಿಗೂ. ಇವಾಗ ಓಣ್ಯಾಗ ಎಲ್ಲರಿಗೂ ಹಂಚೇನು ನೋಡು, ಬುತ್ತಿ ಪಲ್ಯ ರೊಟ್ಟಿ ಎಲ್ಲದನ್ನು ಹಂಚೇನು ಎಲ್ಲರೂ. ಇವ ಎಂಥ ಚಲೋ ಆಗೈತಿ ಪಲ್ಯ ಅದು, ಮುಳಗಾಯಿ ಎಣ್ಗಾಯಿ ಅಂತರು ಹಂಗ ಎಂಥ ರುಚಿ ಆಗ್ಯಾವ, ಈಟ ಮುಳಗಾಯಿ ಎಷ್ಟು ರುಚಿ ಆಗೈತಿ ಪಲ್ಯ ಅಂತ ಅಂದ್ರು ಇವರು ಲತಾ ಅವರು. ಇವ ಎಂಥ ರುಚಿ ಆಗೈತವ, ನಿಮ್ಮ ಅವ್ವಾರು ಎಂಥ ಚಲೋ ಪಲ್ಯ ಮಾಡ್ಕೊಂಬರ್ತಾರ ಅಂತ ಅನ್ನಕತ್ತಿದ್ಲು. ಚಲೋ ಆತ್ ಬಿಡವ, ಕೆಡ್ಲಿಲ್ಲಲ್ಲ ಪಲ್ಯ ಒಟ್ಟು. ನಿಮ್ಮ ಮನೆಗೆ ಏನು ಕಚ್ಕೊಂಡು ತಿನ್ಬೇಕು ಎಲ್ಲರೂ. ಒಂದು ಚೂರು ಚೂರು ಅದು ಮೂರು ಥರದ ಪಲ್ಯ ಆಗೈತೆ, ಒಂದು ಚೂರು ಚೂರು ಹಚ್ಕೊಂಡಾರ. ಅವು ಕರ್ಚಿಕಾಯಿ ಅವನು ಎತ್ತಿಡ್ಬೇಕಿತ್ತು. ಮಂಜ ಸಾಲಿಂದ ಬಂದಾಗ ಮಾಡಿದಾಗ ತಿಂತದ್ದ ಕೊಬ್ಬರಿ ಹೋಳಿಗೆ ಅದನ್ನ. ಇಲ್ವ ಓಣ್ಯಾಗ ಎಲ್ಲರಿಗೂ ಒಂದೊಂದು ಹಾಕಿದ್ನೆ ಮತ್ತೆ ತಾಟ್ನ್ಯಾಗ ರೊಟ್ಟಿ ಬುತ್ತಿ ಕೊಡೋ ಮುಂದೆ. ಇನ್ನೂ ನಾಲ್ಕೈದು ಹೋಳಿಗೆ ಅದಾವು ಬಿ, ಅವೇನು ಕೆಡಂಗಿಲ್ಲ ಬಿಡು. ಏನು ಹೂರ್ಣದ ಹೋಳಿಗೆ ಆದ್ರೆ ಒಂಚೂರು ಇದಾದಂಕವು, ವಾಸನೆ ಆದಂಕವು, ಒಟ್ಟ ಕೆಡಂಗಿಲ್ಲ ಇವು ಕೊಬ್ಬರಿ ಹೋಳಿಗೆ. ಇಟ್ಟಾನಿ ಬಂದು ಕೇಳ್ತಿರ್ತಾನ, ಯವ್ವ ಅಜ್ಜಿ ತಂದತಲ್ಲ ಕೊಬ್ಬರಿ ಹೋಳಿಗೆ ಕೊಡು, ಖಾಲಿ ಮಾಡಿರೇನು ಅಂತಂದು ಕೇಳ್ತಿರ್ತಾನ. ಅದಕ್ಕೆ ತೆಗೆದಿಟ್ಟಾನೆ, ಬಂದು ಸಂಜೆ ಮುಂದೆ ಬೇಕಂದ್ರೆ ತಿಂತಾನ. ಹ್ಞೂ ಪಾರ್ವತಿ ಪಾರ್ವತಿ ಹೊರ ನಿಂತ ಕೂಗಿದ್ರು ನೋವು ಅನ್ಲಿಲ್ಲ, ಇತ್ಲಕ್ಕಾಕತ್ತಿದ್ದು ಅಡುಗೆ ಮನೆ ಒಳಗದಳ ಏನು ಅಡುಗೆ ಕೋಣ್ಯಾಗ. ಯಾರು? ಶಾಂತಕ್ಕನ. ಬಾರ ಶಾಂತಕ್ಕ ಕುಂದ್ರು. ಯಾಕೆ ಬಡವರು ನೀ ಭಾಗ್ಯ ಬಂದಂಗಾಗೈತಲ್ಲ, ಬಾ ಕುಂದ್ರು. ಹ್ಞೂ ಇವ ಹೊರ ನಿಂತು ಎಟೋ ತನಕ ಕೂಗಿದ್ ಗೊತ್ತೇನ, ಓ ಅನ್ಲೇ ಇಲ್ವಾ, ಅದಾಳ ಇಲ್ಲ ತೆಗಿ ಅಂತಂದು ಮತ್ತೆ ಮುಂದೆ ಅನ್ಕಂತ ಬಂದೆ, ಅಲ್ಲಿ ಮ್ಯಾಲೆ ನಿಂತ್ಕೊಂಡು ಕೂಗಿದ್ದೆ, ಓ ಅನ್ಲಿಲ್ಲ. ಅದಕ್ಕೆ ಮುಂದೆ ಬಂದೆ, ಮತ್ತೆ ಅದಾಳ ಇಲ್ಲ ಏನು ಹೊಲಗಿಲಕ್ಕೆ ಹೋಗ್ಯಾಳ ಅಂತಂದು. ಹ್ಞೂ ಮತ್ತು ಕ ಬಾಗ್ಲ ಇದು ಇತ್ತು, ಅರ್ಧಂಬರ್ಧ ಮುಚ್ಚಿತ್ತಲ್ಲ, ಹಾಗಾಗಿ ಮತ್ತೆ ಒಳ ಬಂದು ನೋಡು. ಪೂರ ಕದನಾರ ಹಾಕೋಬೇಕ, ಒಬ್ಬಿಗೆ ಬೇಕಿ ಇರ್ತಿದ್ದಿ, ನಿಮ್ಮ ಮನೆಯವ್ರು ಹೋಗ್ಯಾರನ, ಅವನು ಹೋಗ್ಯಾನ ಗುಂಡ. ಹ್ಞೂ ಶಾಂತಕ್ಕ ಹೋಗ್ಯಾರ ನೋಡು, ಅವರು ಹೊಲಕ್ಕೆ ಹೋದ್ರು. ಯವ್ವ ಏನು ಪುರ್ಸತ್ತಿಲ್ಲ ಯವ್ವ, ಬೆಳಗ್ಗಿದ್ದಾನ ಏನು ಹೊಲಕ್ಕೆ ಬುತ್ತಿ ಕಟ್ಟೋದು, ಅವನ್ನ ತಯಾರು ಮಾಡಿ ಸಾಲಿ ಕಳಿಸೋದು, ಯವ್ವ ಪುರ್ಸತ್ತಿಲ್ಲ ಬಿಡು. ಏ ಹಂಗಾಕತ್ ಬಿಡವ ಯವ್ವ, ಮನ್ಯಾಗ ಕೆಲಸ ಬೆಳಗ್ಗೆ ಎಷ್ಟು ರಗಡ್ ಇರ್ತಾವ ಕೆಲಸ, ಕುಂದ್ರಾಕ ಪುರ್ಸತ್ತಿಲ್ಲ, ಒಂದು ಕಪ್ ಚಹಾ ಕುಡಕ್ಕೆ ಪುರ್ಸತ್ತಿಲ್ಲ ಅದ್ರಲ್ಲಿ ನೋಡು. ನಮ್ಮ ಮನೆಗೂ ಜ್ಯೋತಿ ಅವ್ರವ್ವ ಅವ್ರ ಅವರಪ್ಪ ಬಂದಿದ್ರೆ ಆಕಿನ ಅಡುಗೆ ಮಾಡಾಕತ್ತಿದ್ಲು. ಇದು ಅವತ್ತೊಂದು ಇದನ್ನು ಕೊಟ್ಟಿದ್ದೆ ನೋಡು, ಹಿಟ್ಟು ಇಸ್ಕೊಂಡು ಹೋಗಿದ್ದಿ, ಹಾಂ ಇದು ಬಟ್ಲ ದುಂಡಂದು ಕೊಡೋದನ್ನ ಎಷ್ಟು ದಿವಸ ಆಯ್ತು ಯಾಕೆ ಕೊಡಲಿಲ್ಲ, ನೆನಪೈತಡಿ ನೆನಪೈತೆ ಇಲ್ಲ, ಇಸ್ಕೊಂಡರ ಹೋದ್ರ ತಂಗ ನೀನು ಮಾತಾಡಿಸಿದಂಗೆ ಆತು ಅಂತಂದು ಬಂದು ನೋಡು. ಅಯ್ಯ ಆಯ್ತು, ಏನಾರ ಹಾಕೊಟ್ರಾತು. ಅತ್ಲಾಗ ಮುಂಚೆ ಒಣಗೆ ಇರ್ತಿದ್ವಿ, ಬಂದು ಅದಕ್ಕೆ ಇದಕ್ಕೆ ಕೈಯಾಗ ಕಾಲಾಗ ಕೆಲ್ಸಕ್ಕೆ ಅದನ್ನ ಇದು ನಿಸ್ಕೊಂಡು ಹೋಗೋದು ಕೊಡೋದು ಮಾಡ್ತಿದ್ವಿ, ದೂರ ಆಕತ್ತಲ್ಲ, ಏನಾರ ಪಡ್ಡು ದೋಸೆ ಹಾಕಿದಾಗ ಮಾಡಿ ಕೊಟ್ರಾತಿ, ಮಂಜಿ ತಿಂತಾನ ಅಂತ ಸುಮ್ಮನಾಗಿದ್ದೆ. ಕುಂದ್ರು, ಚಾ ಗೀ ಮಾಡೋದೇನು ಬೇಡವವ, ಹೋಗಿ ನಾನು ಈಗ ಚಾ ಕುಡ್ದ ಬಂದಾನಿ. ಹೋಗಿ ಅಡಿ ಅಕ್ಕಿ ರೊಟ್ಟಿ ಮಾಡಾಕತ್ತಿದ್ಲು, ಉಣಾನಂತರ ಎತ್ತ್ಯಾರ ಅಂದ್ಲು. ಹೋಗಿ ಬರ್ತಾನೆ ಅಂದ್ರವ. ಮತ್ತು ಹಂಗೆ ಅಡ್ಡಾಡ್ಕೊಂತ ಬರೇ ಮನ್ಯಾಗ ಕುಂತ್ ಕುಂತ್ ಬ್ಯಾಸ್ರೇವ. ಹೊಲಕ್ಕೊಂದು ಕರೆ ಬ್ಯಾಡ ಬೇಡ ಬರೇ ಬೇಡವ, ಹೊಲಕ್ಕೆ ಬರೋದ ಬೇಡ ನೀನು ಅಂತಾರ. ಹಂಗಾಗಿ ಹೊಲಕ್ಕೆ ಹೋಗಿಲ್ಲ ನೋಡು. ಹ್ಞೂ ಹೊಲಕ್ಕೆ ಮತ್ತು ಬಿಡು, ಏನು ಬರ್ತಾ ಬರ್ತೇನು ವಯಸ್ಸು ಬರಂಗಿಲ್ಲ, ಬೇಡ. ಇದು ರೊಟ್ಟಿ ಅದನ್ನ ತಿನ್ನುವಂತೆ ಅಂತ. ಇವ ಆಕಿನೂ ರೊಟ್ಟಿ ಮಾಡಾಕತ್ತಾಳ, ಅವರವ್ವ ಅವರಪ್ಪ ಬಂದಾರಲ್ಲ. ಇದು ನೋಡು, ನಾವು ಬಂದಾಗ ಅವ್ರ ಇವ್ರ ಮನೆಗೆ ಹೋಗಿ ಕುಂತಾರ ಅಂತ ಅನ್ಕೋಬಾರ್ದಲ್ಲ. ಬೇಡ, ಕುಂತ ಒಂದು ಎರಡು ನಿಮಿಷ ಮಾತಾಡಿ ಹೋಗ್ಕನ್ಬೇಕಂದ್ರೆ. ಅದು ಇದು ಇರ್ಲಿ ತಗೋ ಬಟ್ಲ, ನಾನ ಏನಾರ ಮಾಡಿದಾಗ ತೊಗೊಂಬಂದು ಕೊಡ್ತಾನೆ, ನೆನಪೈತೆ ನನಗೆ. ಹಂಗ ಕೊಡೋದಲ್ವಾ ಬರೇ ಇದು ಬಟ್ಲಾನ ಖಾಲಿದು. ನೀನು ಹಂಗ ಕೊಡ್ತೀನ ಯಾವಾಗಾರ ಆಗಲಿ ಏನಾರ ಹಾಕಿ ಕೊಡ್ತಿದ್ದಿ, ಹಂಗ ಕೊಡೋದಲ್ವಾ, ನಾನು ಏನಾರ ಹಾಕಿ ಕೊಡ್ತಾನಂತ ಚಾ ಮಾಡ್ತಾನೆ ನಿಂದ್ರೆ ಶಾಂತಕ. ಇವ ಬ್ಯಾಡ, ಈಗ ಕುಡ್ದು ಬಂದಾನಿ. ಹೋಗ್ಯಾನೇನು ಸಾಲಿಗೆ? ಹ್ಞೂ ಹೋಗ್ಯಾವ ನೋಡುವ ಇವ. ಅವ್ನು ಕಳ್ಸತ್ಲೇ ಏಳು ಹನ್ನೊಂದು ಸಾಕ್ಬೇಕಾ ಹೋಗತಿ. ಒಂದೊಂದು ದಿವಸ ಸುಮ್ಮನೆ ಹೋಗತಿ, ಒಂದೊಂದು ದಿವಸ ಇವ ಒಲ್ಲೆ ಅಂದ್ರೆ ಒಲ್ಲೆ ಅಂತಾನೆ. ಇದು ಕಾಯಿಪಲ್ಯಕ್ಕಿ ಎಂಥ ಚಲೋ ಕಾಯಿಪಲ್ಯ ತರ್ತಾಳೆ ನೋಡವ ಅಜ್ಜಿ. ಏನು ಪ್ಯಾಟೆಗೆ ಏನು ರೇಟ್ ಹಾಕೊಡ್ತಾರಲ್ಲ ಅದನ್ನ ಹಾಕೊಡ್ತಾಳ, ತೊಗೊಂಬಿಡು ಸುಮ್ಮನೆ. ಮತ್ತೆ ಪ್ಯಾಟೆಗೆ ಏನು ಹೋಗಿ ತ ಕಾಯಿಪಲ್ಯ ತೊಗೊಂಬರ್ತಿದ್ದಿ, ಅಜ್ಜಿ ಬಂದಾಗ ಕಳಿಸ್ತೇನೆ ಇತ್ಲಾಗ. ಹೌದೇನು ಇವ ಕಳಿಸೇವ, ಪುಣ್ಯ ಬರ್ತೈತಿ ನಿನಗೆ. ಇವ ಕಾಯಿಪಲ್ಯ ತರಕಾಗಿನ ಹೋಗ್ಬೇಕಾಕತಿ, ಒಂದು ಒಂದು ಅರ್ಧ ದಿವಸ ಹೋಗೇ ಬಿಡ್ತೈತಿ. ಪೇಟೆಗೆ ಹೋಗತ್ಲೆ ಕಳಿಸು ಇತ್ಲಾಗ. ನನಗೂ ಹಸಿಕಾಯಿ ಅವು ಖಾಲಿಗಿದ್ವು. ಹ್ಞೂ ಕಳಿಸು, ಯಾಕಲ್ಲೇ ಎದ್ದ ಬಿಟ್ಟಲ್ಲ ಹೋಗಂತ ಕುಂದ್ರ ಅಂದ್ರೆ ಏನು ಅವಸರ ಮಾಡ್ತೀವ ಇವ. ಇಲ್ಲ ಮತ್ತೆ ಬರ್ತಾನೆ ನಾನು. ಅದಕ್ಕೆ ಅದು ಬಟ್ಲ ಎಲ್ಲಿ ಕೊಟ್ಟನೆ ಏನು ಮಾಡಿದ್ನೆ ಅಂತಂದು ಹಂಗೆ ಅಡ್ಡಾಡ್ಕೊಂಡು ಬಂದಂಗೆ ಆತು, ಬಂದೆ. ಹ್ಞೂ ತಗೋ ಹೋಗ. ಹ್ಞೂ ಬರ್ತಾನೆ ತಗೋ, ನೀನು ಬಾ ತಗ ವಾರೆ ಆದ್ಮೇಲೆ. ಏನು ಬಿಡ ಶಾಂತಕ್ಕ, ಏನು ವಾರೆ ಆಗಂಗ ಇಲ್ವ ಇವ, ಒಬ್ಬೇಕೆ ಆಗೇನಿ. ಅದು ಒಂದು ಮದುವೆ ಅಂತ ನಮ್ಮ ಅತ್ತೆ ಹೋಗೈತೆ ಹಾಕ್ಯಂದು ಅದು ಅದು ಏನು ಮನ್ಯಾಗ ಒಂದು ಇಟ್ಟಿದ್ರ ಏಟ್ ಆಸ್ರಕತಿ ಹೋಗೈತವ ಇವ. ಅದಕ್ಕೆ ಒಬ್ಬಾಕಿಗೆ ಭಾಳ ವಜ್ಜೆ ಆಗೈತೆ ನೋಡು. ಹೌದು ಯವ್ವ, ಬರ್ತಾನೆ ತಗೋ. ಶಾಂತಕ್ಕ ಇವ ಅತ್ತಿ ಸೊಸೆ ಅಂದ್ರೆ ಹಂಗಿರ್ಬೇಕು ನೋಡು. ಒಟ್ಟ ಬೇಸರ ಮಾಡ್ಕೊಳಂಗಿಲ್ಲ ಬಿಡು, ಅತ್ತಿ ಸೊಸೆ ಹಂಗೆ ಹೊಂದ್ಕೊಂಡು ಹೋಕಾರ. ಇವಾಗ ಹೊಲ್ದಾಗ ಬೆಳೆ ಪಳಿ ಎಲ್ಲ ಚಲೋ ಬಂದೈತೇನು ಬಿ? ಹ್ಞೂ ಹಂಗೆ ಚಲೋ ಆಗೈತಿ ಈ ಸರಿ. ಒಂಚೂರು ಚಲೋ ರೇಟಿಗೆ ಬಂದು ಅಂದ್ರೆ ರೊಕ್ಕ ಬಂದವ ಒಂದಿಟ್ಟು ಮಾನ್ಸನ ಹೆಸ್ರಿಗೆ ಇಟ್ಟು ಬಿಡೋಣ ಅಂತ ಅನ್ನಕತ್ತೈತ ನಿಮ್ಮ ಅಪ್ಪ. ಮತ್ತು ಆಕಿದ ಮುಂದೆ ಮದ್ವೆಗೆ ಅದಕ್ಕೆ ಸಡನ್ನಾಗಿ ರೊಕ್ಕ ಹೊಂದಂಗಿಲ್ಲಲ್ವ, ಹಾಗಾಗಿ ಅನ್ನಕತ್ತಿತ್ತು ನಿಮ್ಮಪ್ಪ. ಇವು ಈ ಸರಿ ಬಂದವ ಹಂಗೆ ಮಾಡಿಬಿಡ್ತಾವ ಇವ. ಇವ ನಾನು ಇಷ್ಟು ಲಘು ಮದುವೆ ಆಗಲ್ಲ ಬೇ, ಯಾಕಷ್ಟೇ ಯೋಚನೆ ಮಾಡ್ತಿದ್ದಿ ನೀನು? ಇನ್ನೂ ಓದೋದೈತಿ, ಓದಿ ಅಪ್ಪಗ ನಿನಗೆ ಇನ್ನೊಂಚೂರು ನಾನು ಸಹಾಯ ಮಾಡಿ ರೊಕ್ಕ ಮನೆ ಕಟ್ಟಿಸ್ತಾನೆ ಬೇ, ದುಡ್ಮೆ ಮಾಡಿ, ನೀ ಯಾಕೆ ಚಿಂತೆ ಮಾಡ್ತಿದ್ದಿ? ಹಂಗಂದ್ರೆ ಹಂಗ ಮಾನ್ಸ, ಏನು ವಯಸ್ಸು ಬರೋದಿಲ್ಲ, ಹಾಂ ಹಂಗೆ ಮಾಡ್ಬೇವ. ಅಪ್ಪಗ ಚಲೋ ಆತ್ ತಗೋ, ಹಾಂ ಇದನ್ನ ಚಲೋ ಐತೆ ಮತ್ತೆ.
ಸುಮ್ಮನೆ ರೊಕ್ಕ ಅವ್ರ ಇವ್ರ ಕೈಯಾಗ ಕೊಟ್ರೆ ಉಳಿಯಂಗಿಲ್ಲ, ಬ್ಯಾಂಕ್ನಾಗ ಇಟ್ರೆ ಚಲೋ ಬಿಡು, ಸುಮ್ಮನೆ ಬಂದೋಬಸ್ತಾಗಿರ್ತಾವ ರೊಕ್ಕ ತಗ. ಹ್ಞೂ ಅದಕ್ಕೆ ನಿಮ್ಮಪ್ಪ ಒಂದು ಮಾತು ಜ್ಯೋತಿಗೆ ಹೇಳ್ಬಿಡು, ಹಿಂಗೆ ಮಾಡಿದ್ರಾತು ತಗ. ಈಗ ಬಂಗಾರ ಪಂಗಾರ ಕೊಳ್ಳಾಕ ಭಾಳ ದುಬಾರಿ ಇವ ಇವ ಬಂಗಾರ ಕೇಳಾಕ ಹೋಗಿದ್ವಿ, ಏನು ಒಂದು ಲಕ್ಷದ ಮ್ಯಾಲೆ ಐತಿ ಒಂದು ತೊಲ, ಇವ ಭಾಳ ದುಬಾರಿ ಐತಿ. ನೋಡೋಣ ರೊಕ್ಕ ಇಟ್ವಿ ಅಂದ್ರೆ ಒಂಚೂರು ಕಮ್ಮಿ ಆದ್ರೆ ಬೇಕಂದ್ರೆ ಬಂಗಾರ ಪಂಗಾರ ಸರ ಪರ ಮಾಡಿ ಹಾಕಕ್ಕೆ ಬರಕ್ಕೆ ಬರ್ತೈತಿ ಅಂತ ಅಂದ್ರು. ಇವ ಯಾವಾಗಾರ ಒಂದು ದಿವಸ ಬಿಡು ಮಾಡ್ಕೊಂಬಾರವ, ಏನು ವಾರೆ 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 ಹೊಲ ಮನಿ ಹೊಲ ಮನಿ ಕೆಲ್ಸಗಳು ಅಂತಾನೆ ಇರ್ತಿದಿ, ಒಂದೀಟು ಬಿಡು ಮಾಡ್ಕೊಂಡು ಬಾ. ಹ್ಞೂ ಬೇ ಬರ್ಬೇಕು ಅಂತ ನಾನು ಕೂಡೇ ಇಲ್ವಾ ಇವ ನೋಡೋಣ ನಿಂದ್ರು, ಹೆಂಗ ಕತೆ ಏನ ನೋಡೋಣ ಇವ್ರಿಗೆ ಅಂತಾನೆ. ಮತ್ತು ಒಂದ್ಸರಿ ಸುಗ್ಗಿ ಇನ್ನೇನು ಚಲೋ ಬಂದ್ವು, ಮತ್ತು ನಮ್ಮ ಕೆಲ್ಸಗಳು ಹೊಲದಾಗ ಬುತ್ತಿ ಕಟ್ಟೋದು ಮಾಡೋದು ಅವ್ರಿಗೂ ಆಗಂಗಿಲ್ಲ ಅತ್ತಿಯರ್ಗೆ ಒಬ್ರಿಗೆ, ಯಾರೋ ಒಬ್ರಿದ್ರನ ಚಲೋ ಅವ್ರಿಗೂ. ಯಾಕಂದ್ರೆ ರಗಡು ರೊಟ್ಟಿ ಬೇಕಾಕವು, ಬಡಿಯೋದು ಆಗ್ಬೇಕಲ್ಲ ಅವ್ರಿಗೂ. ಜ್ಯೋತಿ ಅತ್ತಿಯರ್ ನಿಮ್ಮ ಅತ್ತಿಯರ್ ಬಂದ್ರೆ ಅನಿಸ್ತತ್ ನೋಡು. ಎಲ್ಲಾರು ಮಾತಾಡ್ಕೊಂಡು ಕುಂತಿದ್ರೇನ? ಹೋ ಬನ್ನಿವ ಇವ ಬಾ, ಇದು ಅವ್ರ ಮನ್ಯಾಗ ಐತಿ, ಪಾರ್ವತಿಯವ್ರ ಮನ್ಯಾಗ ಕೊಡೋದಿಲ್ಲ ಅಂದ್ಲವ. ಏನಾರ ಮಾಡಿದಾಗ ಹಾಕೊಂಬರ್ತಾನೆ, ಹಂಗ ಖಾಲಿ ಬಟ್ಲ ಕೊಡೋದಿಲ್ವ ಇವ, ನೀನು ಹಂಗ ಕೊಡಂಗಿಲ್ಲ, ಕೊಡೋದಿಲ್ಲ ಅಂದ್ರೆ ಕೊಡೋದಿಲ್ಲ ಅಂದ್ಲು. ಒಂದು ಚಾವತ್ ಕುದ್ಕೊಂಡಿದ್ದು ಮಾತಾಡ್ಕೊಂಡು ಬಂದು ನೋಡಕ್ಕಿದು ಅಡಿಗೆ ಅದು ಮಾಡಿದ್ಲಂತ, ಕೆಲ್ಸಗಳು ಮ್ಯಾಲಿನ ಅದಾವ ಶಾಂತಕೈನೋ ಅಂತ ಅಂದ್ಲು. ಹೌದೇನ್ರಿ ಅತ್ತಿಯರ, ಚಲೋ ಆತು ಬಿಡ್ರಿ, ಪಾಪ ಆಕಿದು ಅಜ್ಜಿ ಇಸ್ಕೊಂಬರ್ಬೇಕಿಲ್ರಿ ಅತ್ತಾಗ. ಇಲ್ವಾ ನಾನು ಜುಲ್ಮಿ ಮಾಡಿ ಕೇಳಿದೆ, ಕೊಡವ ಏನಾತು ಯಾವಾಗಾರ ಕೊಡು ಅಂತಂದು. ಮತ್ತೆ ಅಂದ್ರೂ ಇಲ್ವಾ ಮಂಜ ತಿಂತಾನ ಏನಾರ ಮಾಡಿ ಕೊಟ್ಟು ಕಳ್ಸಂತ ತಗೋ ದೋಸೆ ಪಡ್ಡು ಮಾಡಿದಾಗ ಅಂತ ಅಂದ್ಲ. ಮತ್ತು ಚಹಾ ಮಾಡ್ತಾನೆ ಅಂದ್ಲ. ನಾ ಇದಕ್ಕೆ ರೊಟ್ಟಿ ತಿನ್ನುವಂತೆ ಅಂತಿರೋ ಅಂದ್ಲು. ಇಲ್ವಾ ಇವ ಮನ್ಯಾಗ ಮಾಡ್ಯಾಳ ಜ್ಯೋತಿನ, ಒಲ್ಲೆ ಅಂದ್ರೆ ಒಲ್ಲೆ ಅಂತ ಸುಮ್ಮ ಬಂದಿವ. ನಾವು ನಿಮ್ಮನ್ನ ಕಾಯ್ಕೊಂಡು ಕುಂತಿದ್ವಿ ನೋಡ್ರಿ. ನಾ ಆಕಿನ ಜ್ಯೋತಿನ ರೊಟ್ಟಿ ತಿನ್ಬೇ ಬಿಸೇವು ಅಂದ್ಲ. ಇಲ್ವಾ ನಿಮ್ಮ ಅತ್ತಿ ಬರ್ಲಿ ನಿಂದ್ರು ಹೊಸರು ತಿಂದ್ರಾತು, ಏನು ಒಬ್ಬೊಬ್ರು ತಿನ್ನೋದು ಅಂತಂದು ಮಾತಾಡ್ಕೊಂತ ಕುಂತಿದ್ವಿ ಹಂಗೆ. ಇವತ್ತಿನ ಕತೆ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆದ್ರೆ ನಮ್ಮ ಚಾನಲ್ಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದೆ ಭಾಳ ಜನ ನೋಡಾಕತ್ತೀರಲ್ರಿ, ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಹೆಚ್ಚು ಹೆಚ್ಚು ಇದು ಕುಟುಂಬದ ಕತೆಗಳು, ತುಂಬಿದ ಕುಟುಂಬದ ಕತೆಗಳನ್ನ ಹಾಕ್ತೇನೆ ರೀ, ಹೈಪ್ ಮಾಡಿರಿ. ಇವತ್ತಿನ ಕತೆನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು ರೀ. ಯಾರೆಲ್ಲ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಲ್ರಿ ಅವ್ರಿಗೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ನಿಮ್ಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದು ಬೇಡ್ಕೊಂತೇನೆ ರೀ. ಧನ್ಯವಾದಗಳು ರೀ.